ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಊರಿಗೆ ಬಂದೀನಿ ರೀ. ಸ್ವಲ್ಪ ನಮ್ಮ ಅಜ್ಜಿಯವ್ರಿಗೆ ಹುಷಾರಿಲ್ಲ, ಹಾಗಾಗಿ ಊರಿಗೆ ಬಂದ ಕಾರಣ ರೀ ನಾ ವಿಡಿಯೋಗಳನ್ನು ಮೊದಲ ಮಾಡಿ ಇಟ್ಕೊಂಡಿದ್ದೆ ರೀ. ನಾನು ಇಲ್ಲೇ ವಿಡಿಯೋ ಏನೂ ಮಾಡಕತ್ತಿಲ್ಲ ರೀ. ಮತ್ತು ಕಮೆಂಟ್ಸ್ ರಿಪ್ಲೈ ಮಾಡ್ಲಿಕ್ಕಂದ್ರೆ ಯಾರೋ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಮತ್ತು ವಿಶಸ್ ಭಾಳ ಬರತ್ತಾವ್ರಿ. ನಾ ಯಾರಿಗೂ ರಿಪ್ಲೈ ಮಾಡಂಗಿಲ್ಲ ರೀ. ಈಗ ಸದ್ಯದ ಮಟ್ಟಿಗೆ ನಾ ಊರಲ್ಲೇ ರೀ. ನಮ್ಮ ಅಜ್ಜಿಯವ್ರಿಗೆ ಹುಷಾರಿಲ್ಲ, ಹಾಗಾಗಿ ಆ ಊರಿಂದ ಬಂದ ಮೇಲೆ ನಾನು ಎಲ್ಲ ಕಮೆಂಟ್ಸಿಗೂ ನಾನು ವಿಶಸ್ ಏನು ಕಳ್ಸಿರಲ್ರಿ ಎಲ್ಲದಕ್ಕೂ ನಾನು ರಿಪ್ಲೈ ಮಾಡ್ತೀನಿ ರೀ. ದಯವಿಟ್ಟು ಯಾರೂ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಅತ್ತೇರ ಎಡಿ ಪೂರ್ತಕ ಕಡುಬು ಮಾಡ ತೆಗ್ದೇನ್ರಿ, ಬಜ್ಜಿನೂ ಕರ್ದಿಟ್ಟೇನ್ರಿ ಅತ್ತೇರ. ಅಣ್ಣನ ಆತ ಇನ್ನು ಕಟ್ಟಿನ ಸಾರು ಒಂದು ಮಾಡ್ಬೇಕು, ಬದ್ನಿಕಾಯಿ ಪಲ್ಯಕ್ಕೆ ಮಾಡಿ ಮಾಡೆಲ್ಲ ಇದು ಮಾಡೇನಿ ಕುದಿಯಾಕ ಇಟ್ಟ ಇಟ್ಟೇನ್ರಿ ಅತ್ಯಾರ. ಅದು ಕುದೀತಂದ್ರೆ ಸಾರಿಗೆ ಒಂದು ಒಗ್ಗರಣೆ ಹಾಕ್ತೇನೆ ರೀ. ಇದು ಹೋಳ್ಗೆ ಹಿಟ್ಟು ನಾದಿಟ್ಟೇನ್ರಿ ಅತ್ಯಾರ. ಮತ್ತು ಹೋಳ್ಗೆ ಶಿಕರ್ಣಿ ತಿಂತಾರ ಮಾಡಿಬಿಡ್ರಿವ, ಇನ್ನು ಮತ್ತು ಹಣ್ಣು ಕೆಡ್ತಾವು ಅಂದ್ರಲ್ರಿ. ಅದಕ್ಕೆ ತಿನ್ನಾಕ ಹೋಳ್ಗೆ ಶಿಕರ್ಣಿ ಮಾಡಿದ್ರ ಅಂತ ಹೇಳಿ ಶಿಕರ್ಣಿ ಒಂದು ಮಾಡ್ಬೇಕ್ರಿ ಅತ್ಯಾರ. ಇನ್ನು ಹೋಳ್ಗೆ ಒಂದು ಬಂದಾಗ ಎಲ್ಲರಿಗೂ ಬಿಸಿ ಮಾಡ್ಕೊಟ್ಬಿಡ್ಲಾರಿ ಅತ್ಯಾರ.
ನಾ ಮಾಡ್ಲೇನೋ ಶಿಕರ್ನಿ, ಮತ್ತೆಲ್ಲಾನು ಒಬ್ಬೇಕೆ ನಿನಗೂ ಭಾಳ ಆಕತಿ. ಮತ್ತೆ ಇಷ್ಟ ತಗೊಂಡು ಅಡಿಗೆ ಒಬ್ಬೇಕೆ ಮಾಡಿ ನೋಡು. ದೌಡೆದ್ದಿ ಅಕ್ಕ, ನಾನು ನನ್ನೇ ಎಬಸ್ಬೇಕಿಲ್ಲ. ಇಬ್ರು ಕೂಡಿ ಮಾಡ್ತಿದ್ವಿ. ಎಷ್ಟು ದೌಡೆದ್ದಿವ ಇವ ನಾಲ್ಕಂದ್ರೆ ಎದ್ದಿ ನೋಡು.
ಹೊರೆ ಸಾಗೋದಿಲ್ಲ ಬಿಡ್ರಿ ಅತ್ಯಾರ. ಲೇಟ್ ಆಗಿದ್ವಿ ಅಂದ್ರೆ ಬರೀ ಕಸ ನೆಲ ಬರೀ ಹೊರಗಿಂದ ಕೆಲಸ ಆಗ್ಬಿಡ್ತೈತಿ. ಹಾಗಾಗಿ ಸುಮ್ಮನೆ ಮತ್ತು ನಾವು ಲೇಟಾಗಿ ಹೇಳೋದು, ಮತ್ತು ನಾಷ್ಟದ ಅದ ಇದು ಮತ್ತು ಅಡಿಗೆ ಹೊತ್ತಾಕತ್ತಂತ ಹೇಳ್ರಿ ಅತ್ಯಾರ. ದೌಡ ಎದ್ದಿದ್ದು ನೋಡ್ರಿ ಅತ್ಯಾರ. ಎಲ್ಲ ನಿನ್ನೆ ರಾತ್ರಿ ಮಕ್ಕಳ ಮುಂದೆ ಬಾಂಡೆ ತಿಕ್ಕಿಟ್ಟು ಅಡ್ಗೆ ಮನೆಲ್ಲ ಹಸನ್ ಮಾಡಿ ಮಕ್ಕೊಂಡಿದ್ವಿ ರೀ ಅತ್ಯಾರ, ನಾನು ಲಕ್ಷ್ಮಿ ರೀ. ಹಾಗಾಗಿ ಎಲ್ಲ ಇವತ್ತು ಹೊರೆ ದೌಡಾತ್ ನೋಡ್ರಿ.
ಲಕ್ಷ್ಮಿ ಏನ್ ಮಾಡತ್ತಾವ?
ಅಮಾಸೆ ಪೂಜೆ ಮಾಡತ್ತಾಳ್ರಿ ಜಗಲಿ ಮ್ಯಾಗ. ಅದು ಕಾಯಿ ಬ್ಯಾರೆ ಹಾಕೋ ಎಲಿ ಅದನ್ನು ತೆಗ್ದಂತ ಹೇಳಿದ್ನಿ ರೀ ಅತ್ಯಾರ. ಇಷ್ಟು ಸಜ್ಜು ಮಾಡಿ ಕಾಯಿ ಬ್ಯಾರೆ ಇಡತ್ತಾಳ್ರಿ. ಅಡ್ಗೆ ಮಾಡಿ ಕೊಡ್ತೇನೆ, ಎಡಿ ಒಂದು ಹಿಡಿದ್ ಬಾ ಅಂತ ಹೇಳೇನ್ರಿ. ಒಂದು ಇವನ್ನ ಈಗ ಇದು ಆತ್ರಿ ಅತ್ಯಾರ, ಎಡಿಗೆ ಅಂಕರ ಎಲ್ಲ ಆತ್ರಿ. ಇನ್ನು ಏನು ತಿನ್ನಾಕ ಹೋಳ್ಗೆ ಒಂದು ಶಿಕರ್ಣಿ ಒಂದು ಆದ್ರೆ ಆತು ನೋಡ್ರಿ ಅತ್ಯಾರ. ಸಾರಿಗೆ ಒಂದು ಒಗ್ಗರಣೆ ಹಾಕ್ತೀನಿ ರೀ.
ಹ್ಞೂ, ನಾ ಸಾರಿಗೆ ಒಂದು ಒಗ್ಗರಣೆ ಹಾಕ್ಬಿಡು. ನಾ ಹಾಕ್ಲೇನ ಒಗ್ಗರಣೆ?
ನೀವು ಹಾಕ್ತೀರಾ ರೀ ಅತ್ಯಾರ? ಹಾಂ, ಹಾಕ್ರಿ ಅತ್ಯಾರ. ಹಂಗಾರೆ ಬಾದಿನ ಆತ ನಾನು ನಿಮ್ಮ ಕೈ ಅಂತ ಸಾರು ಉಣ್ಲ. ಹಾಂ, ಹಾಕ್ರಿ ಅತ್ಯಾರ ಹಂಗಾರೆ.
ಪಲ್ಯದ್ದು ಕುತ್ತಂದ್ರೆ ಇಳು ಬಿಡುವ, ಸಾರಿಗೆ ಒಗ್ಗರಣೆ ಹಾಕ್ತೀನಿ.
ಹ್ಞೂ ರೀ ಅತ್ಯಾರ, ಬಂದತ್ರಿ ಹೇಳ್ತೇನೆ ರೀ ಪಲ್ಯದ.
ಎಲ್ಲ ಮಸಾಲೆ ಗಿಸಾಲೆ ರುಬ್ಬೆ ಇಟ್ಟಿದ್ವ, ಒಗ್ಗರಣೆ ಹಾಕೋದು ಎಟ್ಟತ್ ನೋಡಿ. ಒಂದು ಎರಡು ನಿಮಿಷದಾಗ ಒಗ್ಗರಣೆ ಹಾಕಿದ್ನೆ ಸಾರಿಂದು.
ಕಟ್ಟಿನ ಸಾರು ರೀ ಅತ್ಯಾರ ನೀವು ಮಾಡಿದ್ದು ಎಲ್ಲರೂ ಜೀವದಾರ ನೋಡ್ರಿ. ಲಕ್ಷ್ಮಿ ಅಂಕಾರ ನಿನ್ನೆ ಹೇಳಿದ್ಲಿ ರೀ, ಅಮ್ಮನ ಕೈಯಾಗಿಂದ ನಾ ಮಾಡಿಸ ಕಟ್ಟಿನ ಸಾರು ಅಮ್ಮ ಮಾಡಿ ಭಾಳ ದಿನ ಆತು ಅಮ್ಮನ ಕೈಯಿಂದ ತಿನ್ನಂಗಾಗೈತೆ ಅನ್ಲೇ ರೀ. ಇವತ್ತು ನೀವು ಒಗ್ಗರಣೆ ಹಾಕಿದ್ರಿ ನೋಡ್ರಿ ಅತ್ಯಾರ. ಎಲ್ಲರೂ ಮನೆ ಮಂದಿನ ಜೀವದಾರ ನೋಡ್ರಿ. ಅಪ್ಪೆ ಅಂಕಾರ ನಿಮ್ಮ ಸಾರು ಅಂದ್ರೆ ಅಷ್ಟು ಇದು ನೋಡ್ರಿ. ಎರಡು ದಿನದಿದ್ರು ಬಿಸಿ ಮಾಡ್ಸ್ಕೊಂಡು ಮಾಡ್ಕೊಂಡು ಉಂತಾನ್ರಿ ಕಟ್ಟಿನ ಸಾರು.
ಹೇಗನ ಜೀವ ಇವ ನನ್ನ ಕೈಯಾನು ಎರಡು ಹುಡುಗರು. ಇದು ಸಣ್ಣ ಇದ್ದಾಗ ಕಟ್ಟಿನ ಸಾರು ಅನ್ನಕ್ಕೆ ಬರ್ತಿದ್ದಿಲ್ಲಲ್ಲ, ಇವು ಕೊಬ್ಬರಿ ಅವನ್ನ ಉಳ್ಳಾಗಡ್ಡೆ ಅದು ಒಲಿ ಮ್ಯಾಗ ಸುಡ್ತಿದ್ವಲ್ಲ ಆಗ. ಆಗ ಏನಂತಿದ್ರಿ, ಅಮ್ಮ ಕರೇ ಸಾರು ಮಾಡ್ತಿದ್ದಲ್ ಬೇ ಅಮ್ಮ, ಮಾಡ್ಬೇ ಅಮ್ಮ ಅಂತಿದ್ವಿ ಎರಡು ಹುಡುಗರು.
ಹೌದ್ರಿ ಅತ್ಯಾರ, ಹೇಗನ ಜೀವ್ರಿ ನಿಮ್ಮ ಕೈಯಂದ ಕಟ್ಟಿನ ಸಾರಿಗೆ ಅಂದ್ರೆ ಅಷ್ಟು ಪ್ರೀತಿ ನೋಡ್ರಿ ಇಬ್ರು. ಇವರು ಹಂಗೆ ಜೀವದಾರಿ, ಅನ್ನಾರತ್ತ ಇವ್ರತ್ತ ನಮಗೂ ಇಷ್ಟ ರೀ. ನೀಲಾನಂಗನ ಜೀವ್ರಿ ನಿಮ್ಮ ಸಾರಿಗೆ. ಅತ್ಯಾರ ಸಾರಿಂದ ಹೇಳ್ತೀನಿ ನೋಡ್ರಿ. ಇದು ಹೋಳ್ಗೆ ಹೋಳ್ಗೆ ಒಂದು ಮಾಡಿ ತೆಗೆದು ಬಿಡ್ಲಾರಿ ಅತ್ಯಾರ. ಊಟದ ಹೊತ್ತ ಆಗೈತಿ. ಲಕ್ಷ್ಮೀ ದೇವ್ರಿಗೆಲ್ಲ ನೈವೇದ್ಯ ಮಾಡ್ಕೊಂಡ್ ಬರವಲ್ರಕ್ರಿ. ಇದನ್ನ ಸಿಕ್ಕರ್ನ ಆತ್ರಿ ಅತ್ಯಾರ. ಹೋಳ್ಗೆ ಮಾಡಿ ತೆಗೆದು ಬಿಡ್ತೇನೆ ನೋಡ್ರಿ ಅತ್ಯಾರ. ಮತ್ತು ಈಗ ತೀರ ಸುಡುವನ್ನ ತಿನ್ನಂಗಿಲ್ಲ ಇವ್ರು, ಬೈಕೊಂತ ನಿಂದಿರ್ತಾರ. ಒಗ್ಗರಣೆ ಹಾಕಿ ಇದು ಸಾರಿಂದ ಒಗ್ಗರಣೆ ಆತಾರಿ ಅತ್ತೀರಿ, ನೆಲ್ಲ ಆತಲ್ರಿ ಪಲ್ಯಕ್ಕೆ ಒಗ್ಗರಣೆದು ಆತು. ಇನ್ನೇನು ಹೋಳ್ಗೆ ಒಂದಲ್ರಿ ಅತ್ತೀರ, ಹೋಳ್ಗೆ ಒಂದು ಮಾಡಿ ತೆಗೆದು ಬಿಡ್ಲಾ ರೀ?
ಹ್ಞೂ ಹೋಳ್ಗೆ ಒಂದು ಮಾಡಿ ತೆಗೆದು ಬಿಡು. ಮತ್ತೆ ಈಗ ಬಂದಾಗ ಒಂದೊಂದು ಒಂದೊಂದು ಎಲ್ಲ ಮಾಡ್ಕೊತ ಕುಂದಿರ್ತಿ. ಇದನ್ನ ಮಾಡು, ತೆಗೆದು ಬಿಡು, ಮಾಡಿ ಬಡ ಬಡ. ನಾನು ಬೇಕಂದ್ರೆ ಬೇಯಿಸ್ತೇನೆ ಇಲ್ಲೇ ಕುತ್ಕೊಂಡು.
ಹ್ಞೂ ರೀ ಅತ್ತೀರ, ಮಾಡಿಬಿಡ್ತೇನೆ ರೀ. ಹಂಚು ಕಾಯಕ್ಕೆ ಇಡ್ತೇನೆ ತಡ್ರಿ ಅತ್ತೀರ. ಹಂಚು ಚಲೋತ್ನ್ಯಾಗ ಆದ್ರನ ಹೋಳಿಗೆ ಚಲೋ ಹಾಕವ್ರಿ.
ಇದ್ರ ಬಾಯ್ ಮಾಡ್ತೀವ ಹೋಳ್ಗಿನ?
ಅತ್ತೀರ ಇಲ್ಲಿ ಎಣ್ಣೆ ಹಳೆ ಐತ್ರಿ, ಎಣ್ಣೆ ಹಳೆ ಕಟ್ ಮಾಡಿ ಇಟ್ಕೊಂಡೇನ್ರಿ, ಇದ್ರ ಮ್ಯಾಗ ಮಾಡಿಬಿಡ್ತೇನೆ ರೀ ಅತ್ತೀರ, ಮಸ್ತ್ ಹೇಳ್ತಾವ್ರಿ.
ಹ್ಞೂ ಅಷ್ಟು ಮಾಡಂಗಾರ. ನುಣ್ಣಗೆ ರುಬ್ಬಿ ಇಲ್ಬಾ ಹುಣ್ಗಾನ, ಮತ್ತು ಒಡ ಬಡ ರುಬ್ಬಿದ್ರೆ ಹೋಳಿಗೆ ಹರಿತಾವು. ಸಣ್ಣ ರುಬ್ಬಿ ಇಲ್ಲ ಕಮಲವ?
ಐರಿ ಅತ್ತೀರ, ಸಣ್ಣಗೆ ನೋಡ್ರಿ ಜಗ್ಗ ನೂಪಾಗ ರುಬ್ಬೇನ್ರಿ ಅತ್ತೀರ, ಸಣ್ಣಗೆ ಆಗೈತ್ರಿ, ಒಟ್ಟ ಊಟಾಗಿಲ್ಲ ಅಲ್ರಿ ಅತ್ತೀರ.
ಅದಾವ ಕಡ್ಬಿಂದಾದ್ರೆ ಊಟ ಆದ್ರೆ ನಡಿತೈತೆ, ಕರಿತೀವಲ್ಲ ಹೋಳ್ಗಿ ಬಡಿತೀವಲ್ಲ ಚಲೋ ಆಗೋದಿಲ್ಲ ಅವು. ಮೆತ್ತಗ ಹುಣಗ ಹಿಟ್ಟು ಇತ್ತಂದ್ರೆ ಮೆತ್ತಾಗ ಅಂತ ಚಲೋ ಹಾಕವ್ ನೋಡು ಹೋಳ್ಗಿ.
ಅತ್ತೀರ ಹೋಳ್ಗೆ ಹಿಟ್ಟನು ಮೆತ್ತನ ಅದೇನ್ರಿ, ಹುಣಗನು ಮೆತ್ತಗಾಗೈತೆ, ಹವಣಿ ಆಗೈತೆ ಅಲ್ರಿ ಅತ್ತೀರ. ಮತ್ತು ಹುಣಗ್ ಮೆತ್ತಗ ಹಿಟ್ಟು ಗಟ್ಟಿ ಆತಂದ್ ದಂಡಿ ಬರ್ತಾವ್ರಿ ಅತ್ತೀರ, ಹವಣಿನ ಅದೇನ ಹೇಳ್ರಿ.
ಹ್ಞೂ ಹಂಚ್ ಕಾದತ್ತ ನೋಡು, ಮಾಡಿಬಿಡು ಹೋಳ್ಗಿನ.
ಮಾಡ್ತೀನಿ ನೋಡ್ರಿ ಅತ್ತೀರ, ಹಂಚ್ ಕಾತತ್ರಿ ಹೋಳ್ಗಿನ.
ಹ್ಞೂ ಮಾಡಿಬಿಡು, ಬೇಸ್ಕೊಂಡು ತೆಗಿತೇನೆ ನಾನು.
ಬ್ಯಾಡಾಳ್ರಿ ಅತ್ತೀರ, ಮತ್ತು ಸುಡು ಕೈ ಹಿಡಿದು ತಡಿದಿಲ್ಲ ಅಂತೀರಿ, ನಾ ಬೇಸ್ತೀನಿ ಅಲ್ರಿ.
ಏ ಇಲ್ಲ ಅಲ್ವಾ, ಏಟಂತ ಮಾಡ್ತೀವಿ ಬೇಕೆ ತಂಬ ಇಲ್ಲ ಬೇಸ್ತೀನಿ, ಹಾಕ್ ನೀ ಬಡದು ಬಡ ಬಡ.
ಅತ್ತೀರ ಇಷ್ಟಿರ್ಲಲ್ರಿ ಹೋಳ್ಗೆ?
ಅಯ್ಯ ಹ್ಞೂ ಅಲ್ವಾ, ಚಲೋ ಆಗೈತಿ ಹಾಕು. ಯವ್ವ ನಂದು ಇಷ್ಟು ಪೂಜೆ ಆಯ್ತು ನೋಡ್ಬೆ, ಎಲ್ಲ ಪೂಜೆ ಮಾಡೇನಿ. ಎಲ್ಲ ಹೂವು ಇದನ್ನ ಹಿತ್ತಲನ್ನ ಹೊರದು ದಂಡ ಇದನ್ನ ಮಾಡಿ ಪೋಣಿಸಿ ಎಲ್ಲ ದೇವ್ರಿಗೆ ಎಲ್ಲಕ್ಕೂ ಹಾಕೇನಿ. ಗಾಡಿ ಕಿಟ್ಟೇನಿ ಪೋಣಿಸಿ. ಅಪ್ಪ ಕಾಕ ಇದನ್ನ ಮಾಡತ್ತಾರ, ಒಬ್ರೇ ತೊಳೆ ಆತಾರ, ಒಬ್ರು ಇದನ್ನ ಗಾಡಿದು ತೊಳ್ಯಾಕತ್ತಿದ್ರೆ ನಂದೆಲ್ಲ ಕೆಲಸ ಮುಗೀತು ನೋಡುವ.
ಅಯ್ಯವ್ವ ಇನ್ನೂ ನಿಂದ ಐತಿ, ಇನ್ನೂ ಕೆಲಸ ಏನು ಮುಗ್ದಿಲ್ಲ ನಿಂದು, ಇನ್ನೂ ಐತಿ.
ಯವ್ವ ಮತ್ತೇನು ತೆಗದಿ ಕೆಲಸನ ಎಲ್ಲ ಮಾಡಿದ್ನಲ್ ಬೇ, ನಂದೇನೈತಿ ಮತ್ತೆ ಕೆಲಸ?
ಯವ್ವ ಏನು ಕೆಲಸ ಹಚ್ಚೋದಿಲ್ಲ, ಅಡಿಗೆ ಎಲ್ಲ ಆಗೈತಿ. ಇದನ್ನ ಕಡುಬು ಮತ್ತು ಇದನ್ನ ಮತ್ತು ಬದ್ನಿಕಾಯಿ ಪಲ್ಯ ಅನ್ನ ಒಟ್ಟು ಜಗಲಿ ಮ್ಯಾಗ ಗಾಡಿಗೆ ನೈವೇದ್ಯ ಮಾಡ್ಕೊಡು ಕಾಕಾರದು ಗಾಡಿ ಅದು ತೊಳೆದ್ಮ್ಯಾಗ ಪೂಜೆ ಮಾಡಿ ಗಾಡಿಗೆ ಎಡೆ ಹಿಡಿತಾರ. ನೀ ದೇವ್ರ ಮುಂದೆ ಎಡೆ ಹಿಡಿದು ಉದ್ದಿನ ಕಡ್ಡಿ ಬೆಳಿಗ್ಗೆ ಕಾಯಿ ಹೊಡಿ.
ಹ್ಞೂನವ್ವ ಆತ ಅಷ್ಟೇನ, ಆಯ್ತು ಮಾಡ್ತೇನೆ.
ಅತ್ತೇರಿ ಹಂಚಿನಾಗ ಅಂಕರ ಎಂಥ ಚಂದ ಬೈತಾವ ನೋಡ್ರಿ ಹೋಳ್ಗೆ, ದೋಸೆ ಒಂದ್ರದಾಗ ಹೇಳ್ತಾವು. ಭಾಳ ದಿನದನ್ರಿ ಅತ್ತೇರಿ ಇದು?
ಅಯ್ಯ ಕಂಡಾಪಟ್ಟಿ ದಿನದ ಕಮಲವ ಇದು. ಕೆಬ್ನದ ಹಂಚು ಘನ ಚಲೋ ಐತಿ ನೋಡು. ಒಂದು ಇದನ್ನ ಹೋಳ್ಗೆ ಬೇಸಿದ್ರಾಗ ಚಪಾತಿ ಹೇಳಂಗಿಲ್ಲ, ಚಪಾತಿ ಅವಸಿದ್ರಾಗ ದೋಸೆ ಹೇಳಂಗಿಲ್ಲ, ಹಂಗಕ್ಕವು ಎಲ್ಲ ಮಾಡ್ಬೋದು ನೋಡಿ. ಅಂತ ಚಲೋ ಐತಿ ನೋಡಿ ಹಂಚ ಕಮಲ, ಭಾಳ ದಿನದ ಇದು. ತಡಿವ ಹೊಳಿಸಿ ಹಾಕ್ತೀನಿ.
ತಡ್ರಿ ಅತ್ತೇರ, ಇನ್ನೊಂದು ಚೂರು ಬೇಯ್ಲಿ ಆಮೇಲೆ ಹೊಳಿಸಿ ಹಾಕಿರಂತೆ. ಅತ್ತೇರಿ ಹೊಳಿಸಿ ಹಾಕ್ರಿ.
ಹಂಚ್ ಕಾದಿದ್ದಿಲ್ಲ ಮತ್ತೆ ಆಗಲೇ.
ಹ್ಞೂ ರೀ ಅತ್ತೇರ, ಅಷ್ಟು ಕಾದಿದ್ದಿಲ್ಲ ರೀ, ಈಗ ಹೊಳಿಸಿ ಹಾಕ್ರಿ ಅತ್ತೇರ, ಬೆಂದತ್ ನೋಡ್ರಿ. ಅತ್ತೇರ ಚಲೋ ಆಗ್ಯಾವಿಲ್ರಿ ಹೋಳ್ಗೆ?
ಮಸ್ತಾಗ್ಯಾವ ಹೋಳ್ಗೆ, ಮತ್ತಾಗ ರೇಷ್ಮೆಗೆ ನೋಡಿ ಎಂತ ಚಲೋ ಆಗ್ಯಾವ ಹೋಳ್ಗೆ. ಅದಕ್ಕೆ ತೆಗಿಲ್ವಾ ಇವನ್ನ ಹೋಳ್ಗಿನ?
ಅತ್ತೇರ ಮೊದ್ಲ ತಾಟಿಗೆ ತೆಗೀರಿ. ಲಕ್ಷ್ಮಿನಿ ಅಲ್ಲೇ ಕುಂತು ಹೋಳ್ಗಿನ ಇದನ್ನ ಅದು ದಬ್ಬೆ ಐತೆ ನೋಡು ಒಂದು ಸ್ಟೀಲಿಂದ, ಅದ್ರಾಗ ಇಟ್ಟು ಬಿಡುವ, ಒಂದ್ರ ಮ್ಯಾಗ ಒಂದು ಮಡಿಚಿ ಇಡು.
ಹ್ಞೂನವ್ವ ಆತ ಬಿಡ್ತೇನೆ. ಯವ್ವ ನೋಡ್ಬೇ ಹಿಂಗೆ ಮಡಿಸಿಟ್ಟೆ ನೀರ್ಲ.
ಹ್ಞೂ ಇರ್ಲ, ಹಾಂ ಚಂದ ಮಡಿಚಿಟ್ಟಿ ನೋಡು, ಹಂಗೆ ಇಡು ಮಡಿಚಿ.
ಯವ್ವ ನಾ ಒಂದು ಬಿಸಿಯಾದ ಹೋಳ್ಗೆ ತಿಂತೇನೆ ಬೇ ಅವ ಸೀಕರ್ಣಿ ಹಾಕೊಂಡು. ಏ ತಿನ್ನ ಯವ್ವ, ನಿನ್ಗೆ ಯಾರು ಬೇಡ ಅಂದಾರ ತಿನ್ನು. ಆ, ಎಡಿಗೆ ಕಡುಬದು ಹಿಡಿತೇವಾಳ, ಹೋಳ್ಗೆ ಏನು ಹಿಡಂಗಿಲ್ಲ. ಹುಣ್ಗ ಅದಕ್ಕೆ ಅದಕ್ಕೆ ಬೇರೆನೋ ರುಬ್ಬಿತ್ತಾಳ. ತಿನ್ನವ ಒಂದು ಇದನ್ನ ಸೀಕರ್ಣಿ ಆ, ಹೋಳ್ಗೆ ಇದನ್ನ ಮಾಡಿ ಹಚ್ಕೊಂಡು ತಿನ್ನು. ಇಲ್ಲತಂದ್ರೆ ಎಡಿ ಹಿಡಿದು ಬಂದು ನಮಸ್ಕಾರ ಮಾಡಿ ಬಂದು ಒಮ್ಮೆ ಕುಂತ್ಬಿಡು, ಒಮ್ಮೆ ಯಾಕ ತೂಟ್ನಿಂದ. ಹ್ಞೂ ನೀವು ಅಷ್ಟ ಮಾಡ್ತೀನಿ ತಗೋ. ಇಲ್ಲ ಇಲ್ಲ ಯವ್ವ, ಎಡಿ ಹಂಗ ಹೋದ್ಲೆ ಲಕ್ಷ್ಮಿ?
ಒಯ್ಲಾಡ್ರಿ ದೇವ್ರ.
ಯವ್ವ ಎಡಿ ಹಿಡಿದು ಬಂದೇನು ಬೇ, ನಂಗೆ ಹೊಟ್ಟೆ ಸತಿ ನಾ ಹೋಳ್ಗೆ ಶಿಕರ್ಣಿ ಹಾಕೊಡು ನನಗೆ.
ಯಾಕ ಹೋಳಿಗೆ ಚಿಕನ್ ಅಷ್ಟ ತಿಂತೀನಿ? ಕಡುಬು ಬದ್ನಿಕಾಯಿ ಪಲ್ಯ ಅದೇನು ಅಲ್ಲಿನ ಅನ್ನ ಸಾರು ಕಟ್ಟಿನ ಸಾರು ಮಾಡೈತಿ.
ಕಟ್ಟಿನ ಸಾರು ಹಿಂದಗಡೆ ಉಂಟೇನಿ ನಾ ಮೊದ್ಲು ಬಿಸಿ ಹೋಳ್ಗೆ ಬೇಕು ಹಂಗ. ಯಾವ ಬಿಸಿ ಹೋಳ್ಗಿಗೆ ಜೀವದ ಹಾಕಿ ತಿನ್ವಲಕ್ ಬಿಡು, ಏನು ಕಡುಬು ದರಾಮಸಿ ಮಾಡೇ ಮಾಡ್ತೀವಿ, ಶಿಕರ್ಣಿ ಹೋಳ್ಗೆ ತಿನ್ವಲಕ್ ಬಿಡು.
ಆತು, ಒಂದು ತಾಟ್ ತೊಂಬ, ದೊಡ್ಡ ತಾಟ್ ತೊಂಬ, ಸಣ್ಣ ತರಬೇಡ, ಗಾಮ ಆಗುದಿಲ್ಲ ತಿನ್ನಾಕ.
ಹ್ಞೂನವ್ವ.
ತುಪ್ಪ ಹಾಕೊಂಡು ಇಲ್ಲೇವ ಹೋಳಿಗ್ಯಾಗ ಲಕ್ಷ್ಮಿ?
ಹಾಕೊಂಡೇನ್ ಬೇ, ತುಪ್ಪ ಹಾಕೊಂಡೆ ನಾಳೆ. ಯಾವ ಮಸ್ತಾಗ ನೋಡ್ಬೆ ಹೋಳ್ಗೆ ಶಿಕರ್ಣಿ ಕರ ಮಸ್ತಾಗೈತ್ ಬೇ.
ಚಲೋ ಆಗೈತೆ. ಅದನ್ನ ತಿಂದು ಇದನ್ನ ಮಾಡ್ತೀನಿ. ಬಜ್ಜಿ ಅದ ನೋಡಿ, ಬಜ್ಜಿ ತಿನ್ನ. ಗಾರಿ ಇದು ಗಾರಿಗೆ ಅಂತ ನೋಡವ ನನಗೆ <laughs> ಬಾಯ ಗಾರಿ ಬಂತು. ಇದು ಕಟ್ಟಿನ ಸಾರು ಅನ್ನ ಉಣ್ಣು.
ಹ್ಞೂನವ್ವ, ಇದನ್ನ ತಿಂದ ಮ್ಯಾಗ ಉಂಟೆ ನಾಳೆ ಅನ್ನ ಸಾರು.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಅಮಾವಾಸ್ಯೆ ದಿನ ರೀ ಕಡುಬು ಬಜ್ಜಿ, ಆಮೇಲೆ ಇದನ್ನು ಕಟ್ಟಿನ ಸಾರು, ಅನ್ನ, ಬದ್ನಿಕಾಯಿ ಪಲ್ಯ, ಶಿಕರ್ಣಿ, ಹೋಳ್ಗೆ ಎಲ್ಲ ಮಾಡಿದ್ವಿ ನೋಡ್ರಿ. ನಿಮ್ಮ ಮನೆಯೊಳಗೆ ನೀವು ಅಮಾವಾಸ್ಯೆಗೆ ಪೂಜೆಗೆ ಏನೆಲ್ಲ ನೈವೇದ್ಯಕ್ಕೆ ಮಾಡಿದ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ದಯವಿಟ್ಟು ದಯವಿಟ್ಟು ನಾನು ವಿಶಸ್ಸಿಗೆ ರಿಪ್ಲೈ ಮಾಡಲಿಲ್ಲ ಅಂದರೆ ಯಾರೂ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ನಾನು ವಿಡಿಯೋಗಳನ್ನು ಮೊದಲೇ ಮಾಡಿಟ್ಕೊಂಡೀನಿ, ಹಾಗಾಗಿ ಎಲ್ಲ ಮತ್ತು ನಾ ಊರಿಗೆ ಬಂದಾದಮೇಲೆ ಎಲ್ಲ ಕಮೆಂಟ್ಸಿಗೂ ನಾನು ರಿಪ್.